ಉಪಗ್ರಹಗಳ ಮೂಲಕ ಕುಗ್ರಾಮಗಳಿಗೂ ಅಂತರ್ಜಾಲ ತಲುಪಿಸುವಂತಹ ಉದ್ದೇಶ ಹೊಂದಿರುವಂತಹ ವಿಶ್ವದ ನಂಬರ್ ಒನ್ ಶ್ರೀಮಂತ ಎಲಾನ್ ಮಸ್ಕರ ಸ್ಟಾರ್ ಲಿಂಕ್ ಉಪಗ್ರಹಗಳ ಪುಂಜವನ್ನ ಧ್ವಂಸಗೊಳಿಸೋಕೆ ರಷ್ಯಾ ಹೊಸ ಆಯುಧವನ್ನ ಅಭಿವೃದ್ಧಿಪಡಿಸ್ತಾ ಇದೆ ಅಂತ ನ್ಯಾಟೋದ ಎರಡು ಸದಸ್ಯ ರಾಷ್ಟ್ರಗಳ ಗುಪ್ತಚರ ಇಲಾಖೆ ಶಂಕೆಯನ್ನ ವ್ಯಕ್ತಪಡಿಸಿದೆ. ರಷ್ಯಾ ಕ್ಲೌಡ್ ಆಫ್ ಶಾರ್ಪ್ನೆಲ್ ಅಂದ್ರೆ ಸಣ್ಣ ಸಣ್ಣ ಲೋಹದ ತುಂಡುಗಳ ಗುಂಪನ್ನ ಬಾಹ್ಯಾಕಾಶದಲ್ಲಿ ಮೋಡದಂತೆ ಹರಡುವ ಯತ್ನವನ್ನ ಅಂದ್ರೆ ತಂತ್ರವನ್ನ ಉಪಯೋಗಿಸೋಕೆ ಮುಂದಾಗಿದೆ. ಇನ್ನು ಭೂಮಿಯ ಕೆಳ ಕಕ್ಷೆಯಲ್ಲಿ ವೇಗವಾಗಿ ಚಲಿಸ್ತಾ ಇರುವಂತಹ ಸ್ಟಾರ್ ಲಿಂಕ್ ಉಪಗ್ರಹಗಳು ಈ ಲೋಹಗಳಿಗೆ ಡಿಕ್ಕಿಯಾಗಿ ಹಾಳಾಗುವಂತೆ ಮಾಡುವುದು ಇದರ ಉದ್ದೇಶ ಅಂತ ವರದಿಯಾಗಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.